ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಹಸಿ ಮಾವಿನಕಾಯ್ದ ಚಟ್ನಿ ಮಾಡಿ ತೋರ್ಸದೇನಿ. ಇದಕ್ ಚಟ್ನಿ ಅಂತಾನು ಹೇಳ್ಬೋದು, mavinakayi hindi ಅಂತಾನು ಹೇಳ್ಬೋದು. ಮತ್ತ ಮಾಡೋದು ತುಂಬಾ ಸುಲಭ. ಇದನ್ನ ನಾವು ಎರಡ್ ಮೂರ್ ತಿಂಗಳಾದ್ರೂ ಬಿ ಇಟ್ಟು ತಿನ್ಬೋದು, ಕೆಡುದಿಲ್ಲ. ಸುಲಭವಾಗಿ ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಚಟ್ನಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಹಸಿ ಮಾವಿನಕಾಯಿ ಬೇಕು. ಮಾವಿನಕಾಯಿ ನೀವು ಯಾವ್ದಾದ್ರು ತಗೊಂಡ್ ಮಾಡ್ಕೋಬಹುದು. ನಾ ಇಲ್ಲಿ ಬ್ಯಾಡಗಿ ಮೆಣಸಿಕಾಯಿ ಯೂಸ್ ಮಾಡೋದೇನು, ನೀವು ಬೇಕಂದ್ರ ಖಾರದ ಪುಡಿ ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಕರಿಬೇವ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟ ಮೆಂತೆ ಕಾಳ, ಒಣ ಕೊಬ್ಬರಿ ತುರಿ, ಎಣ್ಣಿ, ಒಂದ್ ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಪುಡಿ ಒಂದ್ ಸ್ವಲ್ಪ, ಉಪ್ಪ, ಕೊತ್ತಂಬರಿ ಸೊಪ್ಪು. ಮಾವಿನಕಾಯ್ದ ಸಿಪ್ಪೆ ತಕೋಬೇಕು ನಾವು ಮ್ಯಾಗಿನ್ ಮೊದಲ. ಎರಡು ಮಾವಿನಕಾಯ್ದ ಸಿಪ್ಪೆ ತಕೊಂಡೆನು. ಈಗ ಇದನ್ನ ನಾವ ತುರ್ಕೋಬೇಕು. ಎರಡು ಮಾವಿನಕಾಯಿನ ತುರ್ಕೊಂಡೆ ನಾನ. ಈಗ ನಾವ ಮೆಂತೆ ಮೆಣಸಿಕಾಯಿ ಎಲ್ಲಾನ ಹುರ್ಕೋಬೇಕು. ಇಲ್ಲಿ ನಾನು ಕಡಾಯಿ ಕಾಯಾಕಿಟ್ಟಿದೆನು. ಇದ್ರಾಗ ಒಂದ್ ಅರ್ಧ ಚಮಚ ಆಗುವಷ್ಟ ಎಣ್ಣೆ ಹಾಕ್ಬೇಕು. ಎಣ್ಣೆ ಒಂದ್ ಸ್ವಲ್ಪ ಹಾಕೊಂಡ್ರ ಬಿ ನಡಿತೈತಿ. ಎಣ್ಣೆ ಕಾದೈತಿ. ಒಂದ್ ಅರ್ಧ ಚಮಚಕ್ಕಿಂತನೂ ಕಡಿಮೆ ಮೆಂತೆ ಕಾಳು ಹಾಕೋಬೇಕು. ಒಂದ್ ಚಮಚ ಆಗುವಷ್ಟು ಜೀರಿಗೆ, ಇವು ಒಂದ್ ಸ್ವಲ್ಪ ಚಟಪಟ ಅಂದ್ಬಳಕ ಬ್ಯಾಡಗಿ ಮೆಣಸಿಕಾಯಿ, ಸಣ್ಣ ಉರಿ ಇಟ್ಟ ಒಂದ್ ಸ್ವಲ್ಪ ಹುರ್ಕೋಬೇಕು ಇದನ್ನ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿಕಾಯಿ ತಗೊಂಡನು, ಕಲರ್ ಚಲೋ ಬರ್ತೈತೆ ಅಂದ. ನಿಮ್ ಕಡೆ ಬ್ಯಾಡಗಿ ಇಲ್ಲ ಬ್ಯಾರೆ ಮೆಣಸಿಕಾಯಿ ಇದ್ರ ಬಿ ಹಾಕಿ ಮಾಡ್ಕೋಬಹುದು. ಇವ್ ಒಂದ್ ಸ್ವಲ್ಪ ಹುರಿದಾವು. ಈಗ ಇಲ್ಲಿ ಕೊಬ್ಬರಿ ತುರಿ ಮಿಕ್ಸ್ ಮಾಡ್ತೇನೆ ನಾನು. ಇಲ್ಲಿ ನಾನು ಒಣ ಕೊಬ್ಬರಿ ತುರಿ ಹಾಕೊಳ್ಳೋದನು. ನೀವು ಬೇಕಂದ್ರ ಹಸಿದ್ ಬಿ ಹಾಕಿ ಮಾಡ್ಕೋಬಹುದು. ಆದ್ರ ಹಸಿದ್ ಹಾಕಿ ಮಾಡ್ಕೊಂಡ್ರ ಜಾಸ್ತಿ ದಿನ ಇಟ್ಕೊಳಕ್ ಆಗುದಿಲ್ಲ. ಇದನ್ನ ಒಂದ್ ಸ್ವಲ್ಪ ಹುರ್ಕೋಬೇಕು. ಇದ್ ನೋಡ್ರಿ, ಕೊಬ್ಬರಿ ತುರಿದ ಕಲರ್ ಚೇಂಜ್ ಆಗೈತಿ. ಇಷ್ಟ ಆಗೋತನ ಹುರ್ಕೋಬೇಕು ಇದನ್ನ. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಇದನ್ನ ಒಂದ್ ಪ್ಲೇಟ್ನಾಗ ತಕೋತೇನೆ ನಾನು. ಇದೊಂದ್ ಸ್ವಲ್ಪ ಆರ್ಲಿ. ಆರಿದ ಬಳಿಕ ಮಿಕ್ಸಿದಾಗ ಹಾಕಿ ನಾವು ಪೌಡರ್ ಮಾಡ್ಕೋಬೇಕು. ಈಗ ನಾವು ಮಾವಿನಕಾಯಿ ಮತ್ ಬೆಳ್ಳುಳ್ಳಿ ಹುರ್ಕೋಬೇಕು ಒಂದ್ ಸ್ವಲ್ಪ. ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇಲ್ಲಿ ಒಂದ್ ಚಮಚ ಎಣ್ಣೆ ಹಾಕೋತೇನು. ಎಣ್ಣೆ ಕಾದೈತಿ. ಈಗ ಕರ್ಬೇವು ಮಿಕ್ಸ್ ಮಾಡ್ತೇನೆ ನಾನು. ಬೆಳ್ಳುಳ್ಳಿ ಇವತ್ತೊಂದ್ ಸ್ವಲ್ಪ ಹುರ್ಕೋಬೇಕು. ಈಗ ಒಂದ್ ಸ್ವಲ್ಪ ಹುರಿದಾವ ಇವ. ಇವು ಮಾವಿನಕಾಯಿ ತುರಿದ್ ಇಟ್ಕೊಂಡಿರ್ತೇವಲ್ಲ, ಇದನ್ನ ಮಿಕ್ಸ್ ಮಾಡ್ತೇನು.
ಮಾವಿನಕಾಯಿ ಹುರಿದ ಸಾಫ್ಟ್ ಆಗುತನ ಹುರ್ಕೋಬೇಕು ನಾವ. ಪೂರಾ ಸಾಫ್ಟ್ ಆಗ್ಬೇಕಿದ. ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕೋಬೇಕು. ಇದನ್ನ ಒಂದ್ ಎರಡ್ ನಿಮಿಷ ಹುರ್ಕೋಬೇಕು ನಾವ. ಇದ ಹುರಿದೈತಿ, ಆಗೇತಿ. ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಹಾಕಿ ಒಂದ್ ಸ್ವಲ್ಪ ತಿರುವಾಡ್ಕೋಬೇಕು. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಇದು ಆರ್ಬೇಕು. ಆರಿದ ಬಳಿಕ ನಾವ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಕೊಬ್ಬರಿ ತುರಿ ಹುರ್ಕೊಂಡಿದ್ದುಲ್ಲ, ಇದು ಆರೇತಿ, ಸಣ್ಣ ಮಾಡ್ಕೋಬೇಕೀಗ. ಉಪ್ಪ, ಇದನ್ನ ನಾವು ಪೂರಾ ಪೌಡರ್ ಆಗಿ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ತರಿ ತರಿ ಇರ್ಬೇಕು. ಇದ್ ನೋಡ್ರಿ, ಈ ತರಾನ ತರಿ ತರಿಯಾಗಿ ಮಾಡಿದೇನೆ ನಾನು. ಈಗ ಇದನ್ನ ಒಂದ್ ಪ್ಲೇಟ್ನ್ಯಾಗ ತೆಗೆದಿಟ್ಕೋಬೇಕು. ಇದ ಮಿಕ್ಸಿ ಜಾರ್ದಾಗ ನಾ ಮಾವಿನಕಾಯಿ ಮತ್ತು ಬೆಳ್ಳುಳ್ಳಿ ಅದು ಹುರಿದಿಟ್ಕೊಂಡಿರ್ತೇವಲ್ಲ, ಅದನ್ನ ಸಣ್ಣ ಮಾಡ್ಕೋತೇನು. ಒಂದ್ ಅರ್ಧ ಚಮಚ ಆಗುವಷ್ಟ ಬೆಲ್ಲ. ಬೆಲ್ಲ ನೀವ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಇದನ್ನ ಸಣ್ಣ ಮಾಡ್ಕೋತೇನೆ ನಾ ಈಗ. ಇದ್ ನೋಡ್ರಿ, ಈ ತರ ಇದನ್ನ ಪೂರಾ ಪೇಸ್ಟ್ ಆಗಿ ಮಾಡ್ಕೋಬೇಕು. ಇದ್ರಾಗ ನೀರ್ ಅದು ಹಾಕೋಬಾರ್ದು. ಇದಕ್ ನಾವೇ ಈಗ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳಕ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಒಂದ್ ಎರಡ್ ಚಮಚ ಆಗುವಷ್ಟು ಎಣ್ಣೆ ಹಾಕೋಬೇಕು ಮೊದಲ. ಎಣ್ಣೆ ಕಾದ ಬಳಿಕ ಸಾಸ್ಮಿ ಹಾಕೋಬೇಕು, ಕರಿಬೇವು ಸೊಪ್ಪು ಒಂದ್ ಸ್ವಲ್ಪ. ಈಗ ಮಾವಿನಕಾಯಿ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನು ಹಾಕೋಬೇಕು. ಇದನ್ನ ಹಾಕಿ ಮಿಕ್ಸ್ ಮಾಡ್ಕೋರೆಲ್ಲ. ಇದು ಒಂದ್ ಸ್ವಲ್ಪ ಮಿಕ್ಸ್ ಆದ ಬಳಿಕ ಮೆಣಸಿನ್ಕಾಯಿ ಕೊಬ್ಬರಿ ತುರಿ ಅದು ಹುರಿದ್ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು ಹಾಕಿ. ಇದೆಲ್ಲಾನ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಇದೀಗ ಮಿಕ್ಸ್ ಆಗೈತಿ, ಎಲ್ಲ ಚಟ್ನಿ ರೆಡಿ ಐತಿ. ನಾ ಇದನ್ನ ಒಂದ್ ಬೌಲಿಗೆ ತಕ್ಕೋತೇನು.
ನೋಡಿದ್ರಲ್ಲ mavinakayi chutney ಹೇಗ್ ಮಾಡ್ಕೊಳ್ಳೋದಂತ. ಇದನ್ ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ ಬಿಸಿ ಅನ್ನದ ಜೊತೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂದ್ರ ಅಂತೂ ಅಗ್ದಿ ಮಸ್ತ್ ಆಗಿರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.